ಕ್ಯಾಮರಾಮ್ಯಾನ್ ನಿಲ್ಲಿ, ಕ್ಯಾಮರಾಮ್ಯಾನ ಅದು ಈ ಕ್ಯಾಮರಾ ಎಲ್ಲ ಸೆಟ್ ಆಗಲಿಲ್ಲ ಮಾರ್ರೆ, ಸೆಟ್ ಮಾಡ್ತಿದ್ದೇನೆ. ಹಾಯ್ ಹಾಯ್ ಕ್ಯಾಮರಾಮ್ಯಾನ್ ಪ್ರಸಾದ್ ಜೊತೆ ಆ್ಯಂಕರ್ ಆ್ಯಂಕರ್ ಪ್ರೀತಿ ಸತೀಶ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. ಹಾಯ್ ಪಾರಿವಾಳ, like done, thank you. Prasad brother hi ಹೇಳ್ತಾರೆ ಪಾರಿವಾಳ. ಶಾಂತ ಸಿಸ್ ಅವರಿಗೆ ಜೈ. ಬರಲಿಲ್ಲ, ಬಿಜಿನ ಬಾಯ್. ಇದು ಬಿಜಿ, ಯಾವಾಗಲೂ ನೋಡು ಬಿಜಿ. ಮದುವೆಗೆ ಎರಡು ತಿಂಗಳಿದೆ ಮಾರ್ರೆ, ಎಂತ ಬಿಜಿ ಅಂತ ಗೊತ್ತಾಗ್ತಾ ಇಲ್ಲ. ಶಾಂತ ಎಸ್ ಹೇಳ್ತಿದ್ದಾರೆ ಪ್ರಸಾದ್ ಅವರು. ಶಾಂತ ಎಸ್ ಅಂತ ಹೇಳ್ತಿದ್ದಾರೆ. ಬರಲಿಲ್ಲ. My cooking channel, hi Preethi ಅಂತ ಯಶ್ ಅವರು ಬಂದರು. Hi, welcome to live. ಎಂಚಲ್ಲರು ಆಡೆ? ದಾದ ತಿಂಡಿ, ದಾದ ಅಡುಗೆ ಮಾಡ್ತಾರೆ ಪನ್ಲೆ. ಹಾಯ್ ಹಾಯ್ ಪಾರಿವಾಳ. ಸುಮ್ಮನೆ ನಾನು ನಾನು ಅಂತ ನನ್ನ ಹೆಸರು ಹಾಳು ಮಾಡಬೇಡಿ. ಸಂತೋಷ ಇಡೀ ನಂದು ಅಲ್ಲ. ಸತ್ಯ ಹೇಳಿ, ಪ್ರಾಮಿಸ್, ನನ್ನ ಮೇಲೆ ಪ್ರಾಮಿಸ್ ಹಾಕಿ. ಯಶು ಒಲ್ಲರು ಆರಿರೇನ್ ಲೆತ್ತೊಂದು ಪಿರದರ್ ಪ್ರಸಾದ್ ಉಲ್ಲರ ಒಲ್ಲರ ಉಂಡು ಅಂಚ. ವನಸಾಂಡೆ ವನಸಾತ್ ಜೀರ್ಣಾಂಡೆ. ಯಶು ಈರ್ನ ಒಣಸಾಂಡೆ ಬನ್ನೆ. ಯಶು ಸಿಸ್, ಯಶು ಸಿಸ್ ಬನ್ನ ಸಪ್ಪಡು. ಎಲ್ಲರೂ ನನ್ನ ತಪ್ಪು ತಿಳಿಯುತ್ತಾರೆ, ಆಮೇಲೆ ನನ್ನ ಹೆಸರು ಹಾಳು ಆಗ್ತದೆ. ಹ್ಮ್. ಹೌದಲ್ಲ, ಶೆಟ್. ಯಶು ದೂರ ಪೊಯ್ಯರು ಅಂತ ಹೇಳ್ತಿದ್ದಾರೆ ಪ್ರಸಾದ್. ತುಲೇರೆ ಗಾಳಿ ಬತ್ತು ಇರ್ಲೆಪ್ಪು ಬರ್ತಾರೆ ನಾ ಲೈವ್ ಡೈಕ್. ಯಶು ಉಲ್ಲರ ದಾಯ ಈರ್ನ ಮಂಡೆ ತೂಲೆ ದೂರ ಪೊಯ್ಯರ್ ಮಾರೆ. ಯಶು ಉಲ್ಲರೆ ಕೂ ಮಣಿ ಪೂಜಾರಿ ದಾನಿ ಲೈಕ್ ಕೊರಿಯರ್. ಲೈಕ್ ಕೊಡೋದವ್ರು ಲೈಕ್ ಕೊಡಿ ಆಯ್ತು. ಒಂದೇ ಲೈಕ್ ಇರುದು ಮಾರೆ, ಅದೇನು ಇವತ್ತು ಒಂದೇ ಲೈಕ್? ಲೈಕ್ ಕೊಡಿ, ಲೈಕ್ ಕೊಡಿ, ಬೇಗ ಬೇಗ ಲೈಕ್ ಕೊಡಿ.
ಪ್ರೀತಿ ಅರೇನ್ ಪಿನ್ ಮಲ್ಪಲೆ ಒಲ್ಲೇರು ಯಾರು ಇಜ್ಜೆರತ ಪಿನ್ ಮಲ್ಪೆತಾರೆ ಯಾರು ಬರಡ್ ಪಾತೆರಡ್ ನಂದು ಅಲ್ಲ. ಹಾಂ ಉಲ್ಲ ಬಲ್ಲೆ ಪ್ರಮೀಳಾಕೆ ಬಲ್ಲೆ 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 ಅಲ್ಲ ಮಾರೈತಿ, ಆದರೆ ನಿಂಗೆ ಹೇಳ್ತಾ ಇದ್ದೆ ಅಲ್ವಾ? ಹೌದಾ? ಹಾಯ್ ಪ್ರೀತಿ, ಗುಡ್ ಆಫ್ ಆಫ್ಟರ್ನೂನ್. ಸಂತೋಷ್ ಆರ್ ಗುಡ್ ಆಫ್ಟರ್ನೂನ್, ಹೇಗಿದ್ದೀರಾ? ಅದು ಎಲ್ಲ ಕಡೆ ಇರ್ತದೆ ಹೌದಾ? ನೆಟ್ವರ್ಕ್ ಪಾತೆರೆ ಬುಡ್ಪುಜಿ. ಅಯ್ಯೋ ದೇವರೇ. ಸಪೋರ್ಟ್ my channel ಒಂಜಿ ಕಮೆಂಟ್ ಪಾಡ್ಲೆ. ಮೈ ಕುಕ್ಕಿಂಗ್ ಚಾನಲ್ ಏರ ಪುದರಿನ ಯಶು ಯಶು ಯಾ ನಾವು ಪಿನ್ ಮಲ್ಪೆ. Beerappa hi hi, welcome to live. ಹೇಗಿದ್ದೀರಾ? ಲವಿಗೆ ಪಂಪ್ಕಿನ್ ಪಲ್ಯ ಅಂದ ಒಂಜಿ ಪ್ಲೀಸ್ ಸಪೋರ್ಟ್ my channel ಒಂಜಿ ಕಮೆಂಟ್ ಪಾಡ್ಲೆ, ಯಾನ ಪಿನ್ ಮಲ್ಪೆ. Said hi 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 super ಹೇಳ್ತಿದ್ದಾರೆ ಪಾರಿವಾಳ. ಲೈಕ್ ಕೊಡದವರು ಲೈಕ್ ಕೊಡಿ ಆಯ್ತಾ. ಪ್ರಸಾದ್ ಪೋಯರಾ? ಪ್ರಸಾದ್ ಉಲ್ಲೇರು ಇರೆಲ್ಲೆಪ್ಪುನತ್ತ ಎಂಚ ಯಶು ಒಲ್ಲಾರು ಪನೊಂದುಲ್ಲೇರು. ಅರೆ ಒಂಜಿ ಕಮೆಂಟ್ ಮಲ್ಪರ ಬನ್ನೆ ಪ್ರಸಾದ್. ಯಾ ಪಾತೆರ್ನ ಕೇನೊಂದಿಚ್ಚ ಗೊತ್ತುಜಿ. ಯಾರೆಲ್ಲ ಲೈಕ್ ಕೊಡ್ಲಿಲ್ಲ ಲೈಕ್ ಕೊಡಿ ಆಯ್ತಾ. ನೆಟ್ವರ್ಕ್ ಪ್ರಾಬ್ಲಮ್ ಇಪ್ಪಾಡಿ ಯಾನ ಒಂದೇ ನೆಟ್ವರ್ಕ್ ಪ್ರಾಬ್ಲಮ್ ತಾನೆ ಪಾ ಮಲ್ಪೆ ತಿರ್ಗುನಿ. ಅಯ್ಯಯ್ಯೋ. ಡನ್. ಹಾಯ್ ಮುದ್ದು sis, hi, welcome to live. ಎಂಚೊಲ್ಲರ್ ಆಂಡೆ ವನಸ್ ಮಲ್ತಾರ? ಯಶು ಸಪೋರ್ಟ್ my channel ಬಂದು ಕಮೆಂಟ್ ಪಾಡ್ಲೆ. ಅಂಚ ಬನ್ಲೆ ಒಂದಿನ ಕಲೆ ಪ್ರವೀಣ್ ಪಾಡುವೆ. ಯಾರೆಲ್ಲ ಲೈಕ್ ಕೊಡ್ಲಿಲ್ಲ ಲೈಕ್ ಕೊಡಿ ಆಯ್ತಾ. ನಂಗೆ ಯಾಕೆ ಕಮೆಂಟ್ ಕಾಣ್ತಾ ಇಲ್ಲ ಮರೆ? ಕಮೆಂಟ್ ಇಲ್ವಾ ಎಂತ? ಪ್ರಸಾದ್ ಇನಿ ರಜೆನೆ ಪನೊಂದುಲ್ಲೆರ್. ಯಶು ಪ್ರೈ ಉಂಡ ಇನಿ ಬರ್ಪೆ ಇಲ್ಲ. ಅರೆಗ್ ಡೌಟ್ ಯಾವ ಪಾತೆರ್ನ ಕೇನು ಜನ್. ಯಪ್ಪ ನನಗೆ ಈ ಲೈವ್ ಸಾಹಸ ಸಾಕು ನನಗೆ. ಅದಕ್ಕೆ ಆ ಗುಂಡಮ್ಮ ಬೈಯೋದು ನನಗೆ ಒಂದೇ I D ಇದೆ ಬರಬೇಕಂತ, ಸರಿ ಇದೆ ಬಂದಿಲ್ಲ ಅಂದರೆ ಹಿಂಗೆ ಹೇಳ್ತಾರೆ ಎಲ್ಲರೂ. ಕನ್ನಡದವರು ಎಷ್ಟು ಜನ ಇಲ್ಲ ವೈಟಿಯಲ್ಲಿ ಹೇಳ್ತಿದ್ದಾರೆ ಪಾರಿವಾಳ. Support my channel okay. ಅವೇನು ಪಿನ್ ಮಲ್ಪೆ. ಯಾನ್ ಇಲ್ಲಡೆ ಯಶು ಪನೊಂದುಲ್ಲೆರ್ ಪ್ರಸಾದ್. ಇಲ್ಲಡುಲ್ಲೆರ್ಗೆ.
ಪ್ರಸಾದ್ ಬ್ರದರ್ ತಿಂಡಿ ಆಯ್ತಾ ಹೇಳ್ತಿದ್ದಾರೆ. ಪಾರಿವಾಳ, ಪಾರಿವಾಳ, ನಿಮ್ದು ತಿಂಡಿ ಆಯ್ತಾ? ಯಾರಾದ್ರೂ ನನಗೆ ಪರವಾಗಿಲ್ಲ ಮಾರೆ ಪಾರಿವಾಳ. ಯಾರಾದರೂ ನನಗೇನು, ನನಗೆ ಸಪೋರ್ಟ್ ಆದರೆ ಸಾಕು ಅಷ್ಟೇ. ಇನ್ನು ಒಂದು ಎರಡು ತಿಂಗಳ ಇರುವುದು ನಾನು ಅಷ್ಟೇ. ಅಂದರೆ ಎರಡು ತಿಂಗಳದ್ದು ಲೈವ್ ಇರುವುದು ನಂದು. ಯಾಕೆ ನಾನು ಸುಮ್ಮನೆ ಗಲಾಟೆ ಮಾಡಬೇಕಲ್ಲ? ಓಕೆ, ನಾನು ಹೊರಗಡಿದ್ದೇನೆ. ಬಾಯಿ. ನಮಸ್ಕಾರ, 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 ನಮಸ್ಕಾರ. Lucy, hi Lucy, welcome to live Lucy. ಯಾರೆಲ್ಲ ಮೈ ಕುಕ್ಕಿಂಗ್ ಚಾನಲ್ ಕನೆಕ್ಟ್ ಆಗಿಲ್ಲ, ದಯವಿಟ್ಟು ಕನೆಕ್ಟ್ ಆಗಿ ಹೇಳ್ತಿದ್ದಾರೆ ಪ್ರಸಾದ್. ಲೂಸಿ ಹಾಯ್. ಹ್ಞೂ, ಹಾಯ್ ಸಿಸ್, ಹಾಯ್ ಶಾಂತೇಶ್. ಆಡ ಪೂರ ರೆಡಿ. Support my channel. ಹೌದು, ಸಪೋರ್ಟ್ ಮಾಡಿ ಆಯ್ತಾ? ಮೆರೆಗ್ ಮೈ ಕುಕ್ಕಿಂಗ್ ಚಾನಲ್ ಶಾಂತೇಶ್ ಗಿಫ್ಟ್ ಕೊಡ್ತಿದ್ದೀರ ಅಂಜಿ ಕೊರ್ಲೆ ಅವ ಎಂಕಲ ಉಡುಪಿದಾರ್. ಲೂಸಿ ಹಾಯ್, ಹಾಯ್ ಪ್ರಸಾದ್ ಬ್ರೋ ಪನಂದುಲ್ಲೆ ಶಾಂತೇಶ್. ಏರ್ಲ ಮೈ ಕುಕ್ಕಿಂಗ್ ಚಾನಲ್ಸ್ ಕನೆಕ್ಟ್ ಆತಿದ್ದೀರ, ಕನೆಕ್ಟ್ ಆಗಿರಿ, ದಯವಿಟ್ಟು ಕನೆಕ್ಟ್ ಆಗಿ ಪನಂದುಲ್ಲೆ ಪ್ರಸಾದ್. ಆಂಡೆ ಅಡುಗೆ ಸಿಸ ಆಂಡ್ ಟೊಮೆಟೊ ಸಾರು ಮಲ್ತೀನಿ. Support my channel. ದಾಲ ಇಜ್ಜಿ ಮಲ್ಪರೆ, ಐಕೆ ಸಪೋರ್ಟ್ ಟೊಮೆಟೊ ಸಾರು ಮಲ್ತೆ. ಬೊಕ್ಕ ಕ್ಯಾಬೇಜ್ ಇತ್ತು, ನಾವು ಚೂರು ಅವು ಎಂಕ್ ಮಧ್ಯಾಹ್ನ ಮಾತ್ರ ಉಂಡು, ಬಯ್ಯಾಗೆ ಅವುಜಿ. ಕಿഞ്ഞ ಕ್ಯಾಬೇಜ್ ಇತ್ತೇ ಕಿഞ്ഞ. ಹಾಯ್ ಅಕ್ಕ, ಗುಡ್ ಮಾರ್ನಿಂಗ್. ಕೇಶವ್ ಉಂಡು ಏರು ಕೇಶವ್ ಪೂಜಾರಿ ಏರಾ ಏರು ಗೊತ್ತಿ. ಹಾಂ, good morning, good morning. Support my channel ಹೇಳ್ತಿದ್ದಾರೆ. ಎ ಬಿ ಬುಲ್ಪುಡ್ಚಿ ಬುಲ್ಪರ ಬಲ್ಲಿ ಅವ್ವ ಒಂದು ಅವೊಂದುಂಡು ಸಿಸ್ ಅಂದ. ಶಾಂತೇಶ್ ಯಾಶುಗು ಗಿಫ್ಟ್ ಕೊರ್ಲೆ ಪರಂದುಲೆ ಪ್ರಸಾದ್. ಹೌದು, ಯಾರೆಲ್ಲ ಕನೆಕ್ಟ್ ಆಗಲಿಲ್ಲ, ಕನೆಕ್ಟ್ ಆಗಿದೆ ಹಾಗೆ ಆಯ್ತಾ? ಪ್ರ ಮೈ ಕುಕ್ಕಿಂಗ್ ಚಾನಲ್ಗೆ ನೆಟ್ವರ್ಕ್, ಅಯ್ಯೋ, ನೆಟ್ವರ್ಕ್ ಇಶ್ಯೂ ಉಂಡುಗೆ ಪಾಪ. ಲೈಕ್ ಕೊಡದವರೆಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ. ಯಾನು ಸಿಯಾ? ಹಾಂ, ಯಾನೇ ಸಿಯಾ. ಓ, ಸಿಯಾ ಏರೇನಾ? ಓಕೆ ಓಕೆ. ಕೇಶವು ಸಿಯಾ ಪುರ ಏರೇನಾ? ಪೊಣ್ಣಾಣ ಮಾರೆ ದಾದವು ಸಿಯಾ ಇತ್ತಿನಾರು ಕೇಶವ ಆತಾರ್. ಶಾಂತೇಸ್ ಅರೆಗ್ ಗಿಫ್ಟ್ ಕೊರ್ಲೆ, ಎಂಕ್ ಆರ್ ಮೀನು ಫ್ರೈ ಕೊರ್ಪೆರ್. ಅಯ್ಯೋ ದೇವರೇ. ತೆಲ್ತೊಂದುಲ್ಲೆರ್.
ಕೊರ್ಪೆ ಓಕೆ. ಬಲೆ ಬಲೆ ಉಂಟು, ಬಲೆ ಉಂಡು ಪನ್ಪಿ ಯಶು ಕೊರ್ಪರತ ಪನೊಂದುಲ್ಲೆರ್ ಪ್ರಸಾದ್. ಇತ್ತೆ ಕೇನುಂಡೆ ಮೇಡಮ್, ಕೇನುಂಡು ಮೇಡಮ್ ಅಂದ. ಒಂಜಿ ಮೇಡಮ್ ಒಂಜಿ ಬಾರಿ ಬೇಜಾರಪ್ಪಿ ಮಾರೆ ಎಂಕಲ ಯಶು ಸಿಸ್ನ ಬರ್ಸ ಸಿಸ್ ಮೂಲು ಅಂದ. ಓ ಅಪಣ ಚೌತಿಗೊಂತ ಬಂಗಾಣತ ಎಂಕ ಮೂಲು ಬರ್ಸ ಇಜ್ಜಿ ಲಾಕಿ ದೊಂಬು. ಯಾನ್ಲ ಇನಿ ಬಲೆ ಪೂರ ಕಲೆ ಶಾಂತೇಸ್ ಬಲೆ ಕಲೆದು ಪೂರ ನೆಲ ಒಚ್ಚಿದ್ ಮತ್ತ ಆಂಡ್ ಕೈಪುಲ ಆಂಡ್ ಕುಂಟುಲ ಪೂರ ಆಂಡ್ ಬೇಲೆ ಪೂರ ಆಂಡ್. ನನ ಮಧ್ಯಾಹ್ನ ಬೊಕ್ಕೊಂಡು ಮೀನು ಹೋಯ್ತೇನೆ ಮೀನು ಕೈಪುಂಡು. ಶಾಂತ ಸಿಸ್ ಎನ್ನ ಸ್ವೀಟ್ ಸ್ವೀಟ್ ಸಿಸ್ಟರ್ ಪನೊಂದುಲ್ಲೆರ್ ಪ್ರಸಾದ್. ಹ್ಮ್ ಅಂದ್ ಸಿಸ್. ಇಂಕ್ ದೊಂಬಿತ್ತಿನ ಮೂಲು ಕುಲ್ಲುನ ಬಾರಿ ಬಂಕ. ಎನ್ನ ಒಂಜಿ ಕಣ್ಣುಲಲೆ ಕೆಂಪತ್ ಏನನ ಆತನ ಒಂಥರ ಇಂಚ ಗೊತ್ತಾಪುಜಿ ಅಂದ್ ಇಂಚ ಕನ್ನಡಿ ಕೆಂಪು ಕೆಂಪು ಅಂಚ ಓ ನೆಟೆ ಒಂಜಿ. ಈರ್ ಇಲ್ಲದ ಪಿದಯಿ ಕುಲ್ಲುದು ಲೈ ಮಲ್ಪುನ ಅಂದ್. ಇಲ್ಲದ ಪಿದಯಿ ಕುಲ್ಲುದು ಲೈ ಮಲ್ಪುನು. ಬೊಕ ಉಲಾಯ್ದ ಕುಲ್ಲು ಲೈ ಮಲ್ತನ ಪಿದಯಿ ಏರ್ ಬತ್ತನ ಗೊತ್ತಾಪುಜತೆ. ಐಕ್ ಇಲ್ಲದ ಪಿದಯಿ ಕುದೊಂದು ಲೈ ಮಲ್ಪುನು. ಹಾಯ್ ಕುಕ್ಕಿಂಗ್ ಚಾನಲ್ ಪನೊಂದುಲ್ಲೆರ್ ಶಾಂತೇಶ್. ಅಂದೆ ಆಲ್ ಹಾಯ್ ಶಾಂತ ಮ್ಯಾಮ್ ಪನೊಂದುಲ್ಲೆರ್ ಮೈ ಕುಕ್ಕಿಂಗ್ ದರ್. ಯಶು ಅರ ಪುದರ್ ನೆನ ಬರ್ಪುಜಿ ಎಂಕ್. ಮೇಡಮ್ ಪನೊಡ್ಚಿ ಸಿಸ್ ಅಂದ್ ಮೇಡಮ್ ಎಡ್ಡೆ ಪುಜಿ ಮಾರೆ. ಶಾಂತೇಶ್ ಆರ್ನ ಪುದರ್ ಯಶು. ಹ್ಮ್. ಬೆಲ್ ಒಂತ್ ಒತ್ತಲೇ ಬೆಲ್ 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 ಹೊಡಿತಾನೆ. ಬೆಲ್ ಸೌಂಡ್ ಇಜ್ಜಿ ಕಿರಣ್. ಯಾನ್ ಕಾಪುನ್ ಮಾರೆ ಕಾಣೆ ಯಾನ್ ತೂಯಿ ಕೂಡ್ಲೆ ನೆನಪಂಡು ಎರೆಗ್ ಶಾಂತ್ ಮೇರೆಗ್ ದುರ್ಗೇಸ್ಗ್ ಟುಗೆದರ್ ಪಾಡ್ರೆ ನೆನಪು ಹೆಜ್ಜಿಗೆ. ಯಾನ್ ಮೊಬೈಲ್ ದಕ್ವೆ ಆ ದಕ್ಲೆ ದಕ್ಲೆ ಕ್ಯಾಚ್ ಬತ್ತುವೆ ಯಾನ್ ದಕ್ಕೊಡ್ದು ಪನ್ಲೆ ಯಾನೊಂಜಿ ಕೈ ಇಂಚ ಬತ್ತುವೆ. ಹಾಯ್ ಕಿರಣ್ ಬ್ರೋ ಪನಂದು ಶಾಂತೇಶ್ ನೆಟ್ವರ್ಕ್ ಇಜ್ಜಿ.
ಯಶು ದಕ್ಕೊನಂಡ ಪ್ಲೀಸ್ ಎಂಕ್ ಕೊರ್ಲೆ ಪನೊಂದುಲ್ಲೆ ಪ್ರಸಾದ್. ಲೂಸಿ ಲೂಸಿ ಲೂಸಿ, how are you Lucy? ಎಂಕೊಂಜಿ ಲೂಸಿ ಒಂಜಿ ಬಾರಿ ಸಪೋರ್ಟ್ ಕನ್ನಡಕ ಬಸಂದು. ಮೈ ಕುಕ್ಕಿಂಗ್ ಚಾನಲ್ ತಿಳ್ತೊಂದುಲ್ಲೆರ್. ಬೊಕ ಕಿರಣ್, ವಿಶೇಷ ಚೌತಿ ಪೂರ ಗೌಜುಂಡ ನಿಕಲ ಊರುಡು? ಉಂಡೇರ್ ಗುರುವಾರದಾರ. ಮೇಡಮ್ ಮೊಣಸಾಂಡೆ ಪನೊಂದುಲ್ಲೆರ್. Mike Keshav was hidden by Sangeetha. ಉಂಡು ಸಂಗೀತ ಸೈತನ. ಲೂಸಿ ಸೂಪರ್. ಸಂಗೀತ, ಯಾರನ್ನ ಹೈಡ್ ಮಾಡಬೇಡಿ ಆಯ್ತಾ? ಒಂದು ಯಾ ಪ್ಯಾನ್ ಬ್ಲೂ ಕೊಡ್ತು ಜೊತೆ ಒಂದು ಏರು ಮಾರಿ ಕೂಡ ಗಿಫ್ಟ್ ಕೊರಿಯ. ಓಕೆ, ಕುಕ್ಕಿಂಗ್ ಚಾನಲ್. ಶಾಂತೇಶ್ ನಮಸ್ತೆ, ಹೇಗಿದ್ದೀರಿ ನೀವು? ವೆರಿ ಹೈ. ಸಂಗೀತಗೂ ಕೂಡ ಏರ್ ಬ್ಲೂ ಕೊಡ್ತೀನಿ. ಬ್ಲೂ ಕೊರ್ತುಜಿ ಮಾರೆ, ಬ್ಲೂ ಪೂರ ಹೈಡ್ ಮಲ್ತದ ಅಕದಿನ ತಮ್ಮರಣೆ. ಯಾಪ ಬ್ಲೂ ಕೊಡ್ತೀನಿ? ಯಾನ್ ವೈಫೈ ಪಾಡ್ವೆ ಪ್ರಸಾದ್ ಪನೊಂದುಲ್ಲೆರ್. ಹಾಯ್ ಇಮ್ರಾನ್ ಬ್ರೋ, ದೂರ ಬುದಿತ್ತರಿಯೇ ಯಾ ಮುರಾಣಿ ಏರ್ನ ಪುದರ್ ಕಲೆ ಐತಲೆ ಮುರಾಣಿ ಅವು ಸಂಗೀತನ ಪಂತ ಗಲಾಟೆ ಉಂತು ಅದ ಪಂಡೆ. ಇಮ್ರಾನ್ ಬ್ರೋ ಎನ್ನ ಲೈವ್ ಡೈಲಿ ಬರ್ಪೇರು, ಒಂಜಿ ದಿನಲ ಬ್ಲೂ ಕೆಂಜೇರು. ಹ್ಮ್ ಹಾಯ್ ಹಾಯ್ ಗೈಸ್. ಆರೆ ಎನ್ನಡ ಪಾತೆರಿಂದ ಪನ್ಪೆ. ದೂರ ಬುದಿತ್ತಾರೆ ಇಮ್ರಾನ್ ಬ್ರೋ. ಅಲ್ಲ, ಅರೆಲ್ಲ ಹೈಡ್ ಮಲ್ಪುನು. ಯಾನ್ ಎಂಡ್ ಮಲ್ಪುನ ಪ್ರಸಾದ್ ಕೂಡ ಪೂರ ಬ್ಲೂ ಕಲೆಪಿನ. ಯಶು ಬೇಗ ಪಾಟ್ರೆ ಬನ್ನಿ. ಇರ್ ನನ ಅವು ಈರ್ ಏತ್ ಬ್ಲೂ ಕಲರ್ ಕಲೆಪುನು. ಆ ತಂಗಡಿ ವನಸಂಡಲ ಎನ್ನಂಚಿ ಪಲಾಯ್ ಬತ್ತೀರ್, ಖುಷಿ ಅಪ್ಪುಂಡು ಎಂಕ್. ವನಸಾತುಜ್ಜಿ ಈರ್ನ ವನಸ ಮರ್ಲ ಐಕ್ ಇಜ್ಜಂಡಲ ಮರ್ಲ ಐಕ್ ಮಾನ ಮರ್ಯಾದೆ ದಾಂತಿನ ಸತ್ಯಲ ಈರುಂಡತ. ಮಾನ ಮರ್ಯಾದೆ ದಾಂತಿನ ಅದೇ ಮಾನ ಮರ್ಯಾದೆ ದಾಂತಿನಕುಲು ಮಾತ್ರ ಇಂಚ ಮಲ್ಪುನು. ದಮ್ಮಿತ್ತನ ಎನಡ ಪತ್ತು ಪಾತೆರಿಗೆ ದಮ್ಮಿಜ್ಜಿ ನಿಕ್ ನಿಕ್ಕಂಡೆ ಮನ್ಪೆ. ಈ ಸೈತ್ ಪೋತಿನಾಗ ನಿಕ್ ದಂಬೆ ಇಜ್ಜಿ. ಮರ್ಯಾದಿತ್ತು ನನ್ನ ಲೈವ್ ಬತ್ತು ಪಾತೇರು. ನಿನ್ನ ಅಪ್ಪೆ ಪುಟ್ಟುದಿನಂಡ ಅಂಚನೆ ಬತ್ತೇರು. ನಿಕ್ಕ ನಿನ್ನ ಅಮ್ಮಗೆ ಈ ಪುಟ್ಟುದಿನಂಡ ಎನ್ನ ಲೈವ್ಗೆ ಬತ್ತು ಪಾತೇರಿ. ಅಭ್ಯಾಸ ಸಾರಿ. ಓಕೆ ಮಲ್ಲೇಜ್ ಚೂರು ತಿರ್ಗೆರೆ ಪೋದುತ್ತೆ ಅಂದ. ಮರ್ಯಾದಂತಿನ ಮಾತ್ರ ಅವು ಹೈಡ್ ಮಲ್ಪುನು. ಮರ್ಯಾದಿತ್ತ ಎನ್ನ ಲೈವ್ ಬತ್ತು ಪಾತಿರ್ವ ನಾಯಿ ಪುಟ್ಟಿದಿನಾಯಿ. ಆ ತಾಯಿ ದಮ್ಮುಜ್ಜಿ ಬೇತೆ ಕಲೆಕ್ ಪೋದು ಅಂಚ ಮಲ್ಪುಜೆ ತೆನ್ನ ಎಗ್ಗಿನಿಕ್ ಅಂಚ ಮಲ್ಪುನು ಭಾಷೆದಂತಿನಿ. ಪ್ರಸಾದ್ ಬ್ರೋ ಬೊಕ್ಕದಾದೆ ಯಾಪಲ.
ಸೈಕೋ ಸೈಕೆನೆ ಆಯ್ ಮಾನವರಿದಂತೆ ಆಯ್ ಭಿಕ್ಷೆ ಬೇಡಲ್ಲ ತವಿಡ್ದು ಎನ್ನಲ ಇವತ್ತು ದೈಡ್ ಮಲ್ಪು ಹಿಡಿದು ಓಲಾಂಡ ಭಿಕ್ಷೆ ಬಿಡಲ್ಲತ. ಸಿಸ್ ಅಂಕುಲು ರಾಯಚೂರು ವೇಣೂರು ಎಂಕುಲು ಅಂದ ಪನ್ಲೆ ಪ್ರಸಾದ್. ಭಿಕ್ಷೆ ಬೇಡ್ನ ದೊಡ್ಡ ಅಣ್ಣ ಸಿಕ್ಕುಡು ನಾಲ್ ರೂಪಾಯಿ. Hi sister, hi Mallika sis, like thank you. Nattu ನಗರಡ್ಲ ಕಡೆ ಈ ಗ್ಯಾರಂಟಿ. ಜಿಯೋ ಯಾನ್ ಇನಿ ಮುಟ್ಟಲ್ ನೆಡ್ತುಜಿ ಆ ನಟ್ಟು ನಗರಡ್ಲ ಕಡೆ ಎನ್ನ ಲೆಕ್ಕೊಡು. ನಾಯಿಲು ಅಂಚನೆ ಪಿರವುಡು ಪಾತೆರು ನಕುಲು ಉಂಡೆ ಹಣೆ ಬರ ಅವು ನಾಯಿ, ಅವು ನಾಯಿ ಏಜಾಣ. ಹಾಯ್ ಪ್ರೀತಿ ಮೇಡಮ್, ಹಾಯ್ ಸಂತೋಷ್ ಅವರೇ. ಆಯ್ ಮನುಷ್ಯ ಪುಟ್ಟಿದಿನ ನಾಯಿ ಪುಟ್ಟಿದ್ದೀನಿ ಒಂದು ಒಂಜಿ ಬತ್ತನು. ಹ್ಮ್ ಒಂದೊಂಜಿ ಕಿರಿಕಿರಿ ಉಂಡುತ್ತೆ. ಶಾಂತಿ ಅವರೇ, ಇಂದಿರಾ ನೀವು ಎಲ್ಲಿ ಅಂತ ಹುಡುಕುದು ಅಂತ ಹೇಳ್ತಿದ್ದಾರೆ ಸಂತೋಷ್ ಅವರು. ಯಶ್ ಜಿಯೋ ಫೈಬರ್ ಪಾಡ್ಲೆ, ಅವು ಸ್ಪೀಡ್ ಉಂಟು. ಯಾನ್ ಇನಿ ಮುಟ್ಟಲ್ಲ ಎರೆಗ್ಲ ಈತ ನಿರ್ತಿಜಿ ಉಂಡು ಫಸ್ಟ್ ಅಂದ್ ಇವನು ಫಸ್ಟ್ ನಿರ್ತಿ ಶಾಂತ ಸಿಸ್ ತಡತೊಂದು ಸಾಕಾಂಡ್ ಎಂಕ್. ಸೂಪರ್. ನಿಮಗೆ ಸ್ವಲ್ಪ ಕೂಡ ಮಾನವತೆ ಇಲ್ಲ. ಇಲ್ಲ, ನಮಗೆ ಮಾನವತೆ ಇಲ್ಲ, ನಾವೆಲ್ಲ ಮಾನವತೆ ಕಳೆದುಕೊಂಡಿದ್ದೇವೆ. ನೀವು ಮಾನವತೆ ಇದ್ದವರು ಮರ್ಯಾದೆಯಲ್ಲಿ ಇದ್ದೀ ಆಯ್ತಾ, ನಮ್ಮ ತಲೆ ತಿನ್ಬೇಡಿ. ಶಾಂತ ಕೇಳ್ತಿದ್ದಾರೆ ಇಮ್ರಾನ್ ಅವರು, ನನ್ನನ್ನು ಯಾಕೆ ಕೊಡೋ ಕೊಡು ಕೊಡು ಮಲ್ಲ ನಿಮಗೆ ಕುಡುಕೋದು. ಯಾನಿತ್ತ ಲೈವ್ ಎಂಡ್ ಮಲ್ತದ ಕುಡಾರ ಬರ್ಪೆ ಅವ ಮೊದ್ದವರೇ ಆಯ್ ನಿನ್ನ ಚರ್ಬಿನ ಯಾನ್ ಉಂತವೆ ಬಲ ದಾನೆ ಇಮ್ರಾನ್ ಬ್ರೋ ಬನ್ ಈಗ ದಮ್ಮತ್ತನ ಕುಡಾರ ಬಲ್ಲ ವಾ ವಾ ಬ್ಲೂದಂತೆ ವೈಟ್ ಬರ್ಪ ಅಂತುಪೆ ಯಾಂತೆ ಬಂದ್ ಮಲ್ಪೆ ಅವ ಶಾಂತೇಸ್ ಮಲ್ಲಿಕ ಇಸ್ ಪೂರ ಹೊರ ಲೈವ್ ಎಂಡ್ ಮಲ್ತು ಬರ್ಪೆ ಕಲ್ಪವೆ ತಾರೆ. ಆಯ್ ಸಂತೋಷ್ ಬರ್ತಾರೆ. ಒಂದೇ ಕಾರಣಕ್ಕೆ ಯಾನ್ ಎರೆಗ್ಲ ಬ್ಲೂ ಕೊರ್ಪುಜಿ ಮೂಲ್ತಿನಗ್ಲು ಪೂರ ಹೊರ ತೂವೊನ್ಲೆ ಅವ ಒಂದೇ ಕಾರಣಕ್ಕೂ ಇಂಚಿತ್ ನಾರೇ ಮರ್ಲೇರ್ ಉಲ್ಲೇರ್ತ ಐಕ್ ಆಯ್ ನನ್ನ ಓಲ್ಚಿಕಡನೆ ಯಾ ಪಾತಿರುಚಿ ಆಯ್ ನಾಯ್ಡ್ದ ಕಡೆ.